ಹಾಯ್, ನಮಸ್ಕಾರ ರೀ. ನಮ್ಮನ್ನು ಮರ್ತಿರೋ ದೊಡ್ಡ ಮಂದಿಗೆ ಹೆಂಗದಿರಿ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ಭಾಳ ದಿನ ಆಯಿತು ವಿಡಿಯೋ ಮಾಡೋಕೆ ಆಗಿರಲಿಲ್ಲ. ರೀಸನ್ ಇಷ್ಟ, ನಾವು ಡೆಲ್ಲಿಯಿಂದ ಸುಟಿಗೆ ಹೋಗಿ ಊರಿಗೆ ಹೋಗಿ ಬಂದೀವಿ. ಅಲ್ಲಿಂದ ಹೈದ್ರಾಬಾದಕ್ಕೆ ಶಿಫ್ಟ್ ಆಗೀವಿ. ಊರೊಳಗೆ ವಿಡಿಯೋ ಮಾಡ್ಬೇಕು ಅನ್ಕೊಂಡಿವಿ, ಬಟ್ ವಿಡಿಯೋ ಮಾಡೋಕೆ ಆಗಲಿಲ್ಲ. ನಿಮಗಂತೂ ಗೊತ್ತೈತಿ, ನಾವು ಊರಿಗೆ ಹೋದ್ರೆ ಹೊಲದೊಳಗೆ ಬ್ಯುಸಿ ಆಗ್ಬಿಡ್ತೀವಿ. ಸೊ ಹಂಗಾಗಿ ವಿಡಿಯೋ ಮಾಡೋಕೆ ಆಗಿರಲಿಲ್ಲ. ಇವಾಗ ಹೈದ್ರಾಬಾದಕ್ಕೆ ಶಿಫ್ಟ್ ಆಗಿ ಇವಾಗ ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀವಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ನಮ್ಮ ಕ್ಯಾಮ್ರಾಮ್ಯಾನ ನನ್ನ ಜೊತೆ ವಿಡಿಯೋ ಮಾಡಕ್ಕೆ ಒಪ್ಕೊಂಡಾರ. ಸೊ ಡೆಲ್ಲಿ ಒಳಗೆ ಒಂದು ಸ್ವಲ್ಪ ವಿಡಿಯೋ ಮಾಡಕ್ಕಂತ ಹೇಳಿ ಇವಾಗ ಆನ್ಲೈನ್ದಾಗ ಒಂದು ಸ್ವಲ್ಪ ಸಾಮಾನು ತರಿಸಿದ್ನಿ. ಅವನ್ನೆಲ್ಲ ಇವಾಗ ನಮ್ಮ ಯಜಮಾನ್ರಿಗೆ ತೆಗ್ಯಾಕ ಹಚ್ಚೀನಿ. ಬರ್ರಿ, ಏನೇನು ಅದಾವ ಅಂತ ಹೇಳಿ ತೋರಿಸ್ತೀನಿ ನಿಮಗೂ. ಬರ್ರಿ, ನಮ್ಮ ಕ್ಯಾಮ್ರಾಮ್ಯಾನ ಇಂಟ್ರಡ್ಯೂಸ್ ಮಾಡಿಕೊಡ್ತೀವಿ.
ಈಗ
ನಮ್ಮ ಕ್ಯಾಮ್ರಾಮ್ಯಾನ ಬೇರೆ ಯಾರು ಅಲ್ಲ, ನಮ್ಮ ಯಜಮಾನ್ರು ರೀ. ಹಾಯ್ ಮಾಡ್ರಿ.
ಹಾಯ್. ಲೈಟ್ ಎಲ್ಲ ಎಲ್ಲ ಈಗ ಮ್ಯಾಗ ಅದಾವಲ್ಲ ಅಲ್ಲಿ.
ಹಾಂ, ಈಗ ಅಲ್ಲೆಲ್ಲ ಮ್ಯಾಗ ಅದಾವು. ಒಂದೊಂದು ಒಂದೊಂದು ಐಟಮ್ ತೆಗೀರಿ.
ಯಪ್ಪ, ಏನು ಕಿರಿಕಿರಿ ಓ ಯಪ್ಪ.
ಕಿರಿಕಿರಿ ಅಂದ್ರೆ ಹೆಂಗ್ರಿ ಇದು? ಏನ್ರಿ ಹೇಳ್ಕೊಂತ ತೆಗೀರಿ ಹಂಗೆ. ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತೈತಿ, ಆದ್ರೂ ಹೇಳ್ರಿ.
ಕಾಣೋದಿಲ್ಲ ಕಣ್ಣಿಗೆ. ಟ್ರೈಪಾಡ,
ಹಾಂ, ರಿಂಗ್ ಲೈಟಾ?
ರಿಂಗ್ ಲೈಟ್ ನಮ್ಗಿಂತ ದೊಡ್ಡದೈತಿ.
ಅಲ್ಲೇನು ಯೂಸ್ ಮಾಡಕ್ ಆಗಿರ್ಲಿಲ್ಲ, ಯೂಸ್ ಮಾಡೀವಿ ಆದ್ರೆ ಭಾಳಿಲ್ಲ.
ಇದ್ರ ವಯರ್ ಭಾಳ ದಿವಸ ಕಟ್ ಆಗಿರ್ಬೇಕು ನೋಡು.
ನೋಡ್ರಿ ನೋಡ್ರಿ ಏನೇನಾಗೈತಿ ನೋಡ್ರಿ, ಚೆಕ್ ಮಾಡ್ರಿ.
ಕಟ್ ಆಗೈತಿ, ಹತ್ತೈತಿಲ್ ಗೊತ್ತಿಲ್ಲ. ಹತ್ತಿದ್ರ ಓಕೆ, ಹತ್ಲಿಕ್ಕಂದ್ರ ಶಿವಾಯ ನಮಃ.
ಶಿವಾಯನ್, ಓಕೆ, ನೋ ಪ್ರಾಬ್ಲಮ್.
ಏನೋ ಒಂದು ಲೈಟ್ ಇತ್ತಲ್ಲ.
ಅದು ಯಾವುದೋ ಒಂದು ಹೊಸ ಲೈಟ್ ಅಂದ್ರಲ್ಲ, ತೆಗೀರಿ. ಪಾಪ ಬಂದಾಗಿಂದ ಕೆಲಸನ ಹಚ್ಚಾತೀವಿ ಇವರಿಗೆ.
ಕೆಲಸ ಅವ ಹುಡುಗರ ಜೀವನ ಕೆಲಸ ಮಾಡೋದೈತಿ.
ಹೋ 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 ಇದ್ರಾಗನ ಹವಾ ಹಾಕೊಂಡ್ಬಿಡ್ತೀರ ನೀವು ನೀವು ಅನ್ಕೊಂಡು.
ನೋಡ್ಯಾರ ನೋಡಕತ್ತಾರೆ ಗೊತ್ತಿರುತ್ತೆ ಹುಡುಗರು ಎಷ್ಟು ಕೆಲಸ ಮಾಡ್ತಾರೆ ಅಂತ ಹೇಳಿ.
ಹಾಂ, ತೆಗೀರಿ ತೆಗೀರಿ.
ಹ್ಮ್
ಕತ್ತರ್ಸ್ಕೊಂಡ್ ಬಿದ್ದಿತ್ತು ನೋಡು ಫೋನ್.
ನೋಡೋಣ ಇರ್ರಿ, ಬಿದ್ರ ನಮ್ದಲ್ಲ ಅನ್ಬಿಡು.
ಮಾತು ಕೇಳೋದು ನೋಡು.
ಭಾಳ ದಿನ ಆಗೈತ್ರಿ, ಅದಕ್ಕೂ ಕೆಲಸ ಇಲ್ಲ.
ಹ್ಞೂ, ಸ್ಟ್ಯಾಂಡ್ ಬಿದ್ರೆ ಪರವಾಗಿಲ್ಲ, ನಮ್ಮ ಮೊಬೈಲ್ಗೆ ಏನಾಗೋಲ್ಲ ಅದಕ್ಕೆ, ಹೌದಲ್ಲ?
ನಂಬಿಕೆ ಇಡ್ರಿ ಆ ಸ್ಟ್ಯಾಂಡಿನ ಮ್ಯಾಗ.
ಸಣ್ಣ ನಂಬಿಕೆ ಇಲ್ಲ, ಯಾತ್ರ ಭಾಳ ಐತೆ.
ಹ್ಞೂ ನೋಡ್ರಿ.
ನೋಡು, ಲೈಟ್ ಹತ್ತೈತಿಲ್ಲ ಡೌಟ.
ಹ್ಞೂ,
ಇಷ್ಟು ದೊಡ್ಡ ಲೈಟ್
ಲೈಟ್ ಹತ್ತುತ್ತಾ ಇಲ್ಲ ಅಂತೇಳಿ ಪ್ರಯೋಗ ಆಮೇಲೆ ತೋರ್ಸೋಣ ಅವ್ರಿಗೆ.
ಭಾಳ ಹೈಟ್ ಆತಲ್ಲ.
ಹಾಂ, ಕಡಿಮೆ ಮಾಡೋಣ.
ಹೈಟ್ ಕಡಿಮೆ ಮಾಡ್ಬೇಕಂದ್ರ ಹಾ ಐತೆ ನೋಡು.
ಹತ್ರಿ ಅಂತೂ ಇಂತೂ ಲೈಟ್ ಹತ್ತು.
ಅಂತ ಇಂತೂ ಲೈಟ್ ಐತೆ.
ಹ್ಞೂ,
ಏನೋ ಚೇಂಜ್ ಆಗೈತೆ ನೋಡಿ ಕಲರ್, ಯಾವ ಕಲರ್ ಇಲ್ಲ ನೋಡು.
ಜಾಸ್ತಿ ಏನು ಕಲರ್ ಬೇಡ, ನ್ಯಾಚುರಲ್ ಆಗಿರಲಿ ಸ್ವಲ್ಪ.
ಜಾಸ್ತಿ ಕಲರ್ ಬೇಡ.
ಬೇಡ, ಸ್ವಲ್ಪ ಇರಲಿ. ನೋಡ್ರಿ, ಇವಾಗ ಈ ಲೈಟ ಇಲ್ಲಿ ಸೆಟ್ ಮಾಡಿದ್ದೇವೆ, ಈ ಲೈಟ ಇಲ್ಲಿ ಸೆಟ್ ಮಾಡಿದ್ದೇವೆ. ಹ್ಞೂ, ಬರ್ರಿ, ಇನ್ನು ಎಲ್ಲ ಸೆಟ್ ಆಯ್ತು ಈಗ.
ಎರಡು ಲೈಟ್ ಸೆಟ್ ಆಗ್ಯಾವ. ಅಲ್ಲಿ ಒಂದು ಲೈಟ್ ಹತ್ತೈತಿ.
ಹ್ಞೂ, ಅಲ್ಲಿ ಒಂದು ಲೈಟ ಈಗ ಎಲ್ಲ ಆಗೈತಿ.
ಇನ್ನು ಏನು ಸ್ಟಾರ್ಟ್ ಮಾಡ್ತೀರಿ, ಸ್ಟಾರ್ಟ್ ಮಾಡ್ರಿ.
ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ.
ರೀ.
ನಡ್ರಿ ನಡ್ರಿ, ಏನು ಮಾಡ್ತೀರಿ ಮಾಡೋಣ ನಡ್ರಿ. ಎಲ್ಲ ಸೆಟ್ ಆತು. ಇಲ್ಲಿ ಲೈಟ್ ಸೆಟ್ ಆಗೈತಿ, ಅಲ್ಲಿ ಲೈಟ್ ಸೆಟ್ ಆಗೈತಿ, ಅಲ್ಲಿ ಸೆಟ್ ಐತಿ.
ಹ್ಮ್
ಏನು ಮಾತಾಡ್ಬೇಕಂತ ಶುರು ಕರೋ.
ಸುರು ಕರ ಏನ್ ಸುರು ಕರ ಏನ್ರಿ?
ಇಲ್ಲಿ ರೈಲ್ವೆ ಕಾಟ, ಅಲ್ಲಿ ವಿಮಾನ ಕಾಟ.
ಹಂಗ ಎಲ್ಲಿ ಹೋದಲ್ಲ ಎಲ್ಲ ಕಾಟ.
ಊರಾಗಿದ್ರ ಊರಾಗಿದ್ರ ಹೊಲ್ದಾಗ ಬಿದ್ದಿದ್ದೀನಿ ಅಂತ ಹೇಳಿದೆ.
ಹ್ಮ್
ಹಾಂ, ಟಾಕ್ ನೋಡು, ಚಾಲು ಆತ್ ನೋಡಲ್ಲಿ. ಹೇಳ ಹೇಳ.
ಇರ್ಲಿ ಇರ್ಲಿ, ಎಲ್ಲ ಇರ್ಬೇಕು. ಏನಿಲ್ರಿ, ಅಲ್ಲಂತ್ರ ವಿಡಿಯೋ ಮಾಡಕ್ ಆಗಿರ್ಲಿಲ್ಲ.
ಆಗಿರ್ಲಿಲ್ಲ.
ನಿಮ್ ಜೊತೆ ಮಾಡ್ಬೇಕಂತ ಹೇಳಿ ಭಾಳ ಆಸೆ ಇತ್ತು. ಸೊ ಇವಾಗ ನೀವು ಒಪ್ಕೊಂಡಿರಿ, ಅದಕ್ಕಾಗಿ ನಿಮ್ ಜೊತೆ ವಿಡಿಯೋ ಮಾಡಾಕ ಏನಾರ ಒಂದ್ ಸುಮ್ಮ ಮಾ ಅದಕ್ಕಂತ
ಏ ನಾ ಏನು ಭಾಷಣ ಮಾಡಕತ್ತೀನಿ? ಏನು ಏನಾರು ಚಂದ ಮಾತು ಹೇಳಂದ್ರೆ
ಚಂದದಲ್ಲ, ಸುಮ್ಮ ಮಾತಂದೆ ರೀ.
ಸುಮ್ಮ ಮಾತಂದೆ.
ಹ್ಮ್ ಗಂಡ ಹೆಂಡತಿ ವಿಡಿಯೋ ಮಾಡಿದ್ರೆ ಚಂದ ಇರ್ತೈತೆ ಅಂತ.
ಓ ಹಂಗ ಹಂಗ
ಹಂಗರಿ ಹಂಗರಿ. ಅದ್ರಾಗ ಭಾಳ ಜನ ಮೆಸೇಜ್ ಮಾಡತ್ತಾರ, ಅಕ್ಕ ಮಾಮನ ಜೊತೆ ವಿಡಿಯೋ ಮಾಡು, ಅಣ್ಣನ ಜೊತೆ ವಿಡಿಯೋ ಮಾಡು ಅಂತ ಹೇಳಿ.
ಹೇಳ್ಬೇಕಿಲ್ಲ. ಮಗ ಮಾಮ ಏನು ಕ್ಯಾಮ್ರಾ ಇಡ್ತಾನ ಒಟ್ಟ ವಿಡಿಯೋದಾಗ
ಅದಕ್ಕೆ ಹೇಳಿನಲ್ಲ, ಕ್ಯಾಮ್ರಾಮನ್ ಬೆಳಕಿಗೆ ತಂದಿನಿ ಇಷ್ಟು ಲೈಟ್ ಹಚ್ಚಿ.
ಅಂದ್ರೆ ಏನ ಇಷ್ಟು ಲೈಟ್ ಹಚ್ಚಿರ ನಾ ಬೆಳಕಿಗೆ ಬಂದು ಕಾಣ್ತೀನಿ, ಇಲ್ಲಿಕಂದ್ರೆ ಕಾಣೋದಿಲ್ಲ ಅಂತಂದೆ.
ಹಂಗೆ ಕಾಣೋದಿಲ್ಲ ಅಲ್ಲ ರೀ, ಕ್ಯಾಮ್ರಾಮ್ಯಾನ್ ಇಷ್ಟು ದಿವಸ ಕ್ಯಾಮ್ರಾ ಹಿಂದ ಕತ್ತಲ್ದಾಗಿದ್ನ ಬೆಳಕಿಗೆ ಬಂದು.
ಹಾಂ, ಅಂದ್ರೆ ನೀ ಕ್ಯಾಮ್ರಾಮಾನನ ಬೆಳಕಿಗೆ ತಂದು ಬಿಟ್ಟಿ. ಹಾಂ, ಅಂದ ಅಂದ್ರೆ ಹೆಂಗೆ ಗೊತ್ತೈತೆ ಈಗ? ಈಗ ನೀ ರೀಲ್ ಮಾಡ್ಬೇಕಂದ್ರೆ ಕ್ಯಾಮ್ರಾ ಹಿಡ್ದಿರ್ತಾರದು ಯಾರು?
ಹ್ಞೂ ನಾ ನೀವು ಹಿಡ್ದಿರ್ತೀರಿ,
ನಾ ಹಿಡ್ದಿರ್ತೇನೆ. ಆ ಬೆಳಕಿಗೆ ಯಾರು ಬಂದರು?
ನಾ ಬಂದಿನ ಅವಾಗ.
ಹೌದಲ್ಲ?
ಹಾಂ
ಈಗ ನೀನ ನನ್ನ ಬೆಳಕಿಗೆ ತಂದ ಅಂತ ಹೇಳ್ತೇನೆ. ನೀನು ಬೆಳಕಿಗೆ ತಂದು.
ಇಲ್ಲ, ರಿಂಗ್ ಲೈಟ್ ತಂದೈತಿ ಬೆಳಗ್ಗೆ. ಅಂದ್ರೆ ಭಾಳ ದಿವಸ ಆಗಿತ್ತಲ್ಲ ನಿಮ್ಮ ಜೊತೆ ಒಂದೇ ಸಲ ಏನೋ ವಿಡಿಯೋ, ಅದು ಜಸ್ಟ್ ವಾಯ್ಸ್ ಕೇಳೈತೆ ಅಷ್ಟೆ ಡೆಲ್ಲಿ ಒಳಗೆ, ಮಾಡೋಕ್ಕಾಗಿರ್ಲಿಲ್ಲ.
ಹಾಂ ಹ್ಞೂ ಹ್ಞೂ
ಇನ್ನು ಮಾಡು ಮಾಡೋಣ ಏನ್ರ.
ಓಕೆ, ಹೇಳ ಮುಂದೆ ಕುತ್ತಿ ಏನಾರ ಏನಾರ ಹೇಳ ಈಗ ನೋಡೋಣ.
ಹ್ಞೂ
ಏನಾರ ಹವ್ಯಾಸಗಳು ಮಾತಾಡ್ತಾ ಇರ್ಬೇಕು ಏನಾದ್ರ. ಹೆಣ್ಮಕ್ಳು ವಟ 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 ಅಂತ ಒದರ್ಕೋತಿದ್ರನ ಚಂದ.
ಯಾಕೆ ಹೆಣ್ಮಕ್ಳು ಬರೇ ಒಟ ಒಟ ಅಂತಾರಂತೆ, ಗಂಡ್ಮಕ್ಳು ಬರೇ ಮಾತೇ ಬರಲ್ಲನ?
ಪಕ್ಕಾ ಹಂಡ್ರೆಡ್ ಪರ್ಸೆಂಟ್. ಈಗ ಕೇಳಿಲ್ಲ, ಯಾಕಂದ್ರೆ ಎಷ್ಟೋ ವರ್ಷಗಳಿಂದ ನನ್ನ ಬಾಯಿನ ಕಟ್ ಹಾಕಿಬಿಟ್ಟಿತ್ತು.
ಮತ್ತೆ ಈಗ ನನ್ಕಿಂತ ಜಾಸ್ತಿ ನೀವು ಮಾತಾಡತ್ತಿರಲ್ಲ. ಹ್ಞೂ ಹೇಳ್ರಿ. ಹ್ಞೂ
ಸೊ ಏನೋ ಮಾಡ್ಬೇಕಂತ ಹೇಳಿ ಮಾತಾಡ್ತೀನಿ. ಅತಿಶಿ ಓವರಾಗಿ ಮಾತಾಡಕ್ಕೆ ಹೋಗೋದಿಲ್ಲ ನಾನು.
ಅಂದ್ರ ನಾವು ಓವರ್ ಆಗಿ ಮಾತಾಡ್ತೀವಿ.
ಏನು ಓವರೇ ಮಾ ಇದ ನೋಡ, ಅದೇನೋ ಅಂತಾರಲ್ಲ ಟಾಕ್ಸಿಕ್ ಗರ್ಲ್ ಅಂತಾರಲ್ಲ, ಹಂಗೆ ಆಗತ್ತೆ ನೋಡಿದು.
ಟಾಕ್ಸಿಕ್ ಅಂದ್ರೆ ಏನು?
ನಂಗೆ ಗೊತ್ತಿಲ್ಲವ ಇಂಗ್ಲೀಷ್ನಾಗ ಏನಂತಾರದೆ.
ಮತ್ತೆ ಹೆಂಗೆ ಹೇಳಿದ್ರಿ? ಹೇಳಿದ್ರಿ ಹೆಂಗೆ ಟಾಕ್ಸಿಕ್ ಅಂದ್ರೆ ಏನು?
ಈಗ ಅದನ್ನೆಲ್ಲ ಬಿಡು, ಏನು ಮಾಡಾಕೈತಿ ಅದನ್ನು ಮಾತು ಮಾಡು ಮೊದಲ.
ಹ್ಞೂ
ಓಕೆ, ಹೇಗೇನು
ಹ್ಞೂ ನೀವ ಈಗ ಇಟ್ಟೆಲ್ಲ ಒಟ ಒಟ ಅಂತಾರ ಹೆಣ್ಮಕ್ಳು, ಹಂಗೆ ಹಿಂಗೆ ಅಂತ ಹೇಳಿ ಅಂತಾರೆ, ಎಲ್ಲಾರು ನೋಡ್ತಿರ್ತಾರ ವಿಡಿಯೋ, ಯಾಕಪ್ಪ ಅಣ್ಣ ಹೆಂಗ್ಯಾಕಂತಿ ಅಂತಾರ ನೋಡೋರು.
ನನ್ನ ಅಕ್ಕ ತಂಗಿಯರು ಯಾರು ಆ ರೀತಿ ತಿಳ್ಕೊಳಕ್ ಹೋಗೋದಿಲ್ಲ.
ಎಲ್ಲ ತಿಳ್ಕೊತಾರ.
ಯಾ ಅಕಸ್ಮಾತ್ ಏನಾರ ಹಂಗೆ ತಿಳ್ಕೊಂಡಿದ್ರ ಅಂತ ತಂಗಿಗಳ್ರಿ ಏನಂದಿ?
ಏನ್ ಮರ ಬೈತಾರ, ಏನ್ ಮರ ಬೈತಾರ ಈಗ
ಇಲ್ಲ, ತಂಗಿಗಳು ಅಕ್ಕಗಳು ಹಿಂದೆ ಮೇಲೆ ಬೈದ್ರನ ಚಂದ.
ಹಾಂ ಹಾಂ
ಹಾಂ, ಬೈಸ್ಕೊಂಡು ಬೈಸ್ಕೊಂಡು ಇಲ್ಲಿ ಮಟ್ಟ ದೊಡ್ಡವರಾಗಿ ಬಂದೀವಿ ನಾವು.
ಓಹೋ ಹಿಂಗ
ಈಗ ಈಗ ನೀ ಬೈಸ್ಕೊಳಾರ್ದ ಇಷ್ಟು ಇಲ್ಲಿ ಬಂದು ನಿಂತ್ಬಿಟ್ಟೇನಿ?
ನೀವು ಈಗೂ ಬೈಯಾಕತ್ತೀರಲ್ಲ, ಏನೋ ಎಲ್ಲಿ ಹೋಗಿ ಇಲ್ಲಿ ಇಲ್ಲೇ ಅದೀನಿ.
ಬೈದ್ನ ನಿನಗೆ?
ಹ್ಞೂ ಮತ್ತೆ ಅಂದ್ರಲ್ಲ ಟಾಕ್ಸಿಕ್ ಅಂತ, ಹಂಗಂದ್ರಂತ ಗೊತ್ತಿಲ್ಲ ಏನಂತ ಮತ್ತೆ
ಅಂದ್ರೆ ನನ್ನ ಟಾಕ್ಸಿಕ್ ಅಂದ್ರೆ ನನ್ನ ಪ್ರಕಾರ ಟಾರ್ಚರ್ ಕೊಡೋ ಗರ್ಲ, ಪಾಲ್ತು ಸಣ್ಣ ಪುಟ್ಟ ವಿಷಯಕ್ಕೆ ಹಿಡ್ಕೊಂಡು ಕುಂದ್ರ ಗರ್ಲ್ಗಳು ಹುಡುಗಿಯರು.
ಮಾಡೋದೇ ಒಂದು ವಿಡಿಯೋ, ಒಂದೇ ವಿಡಿಯೋಕ ಈ ಪತಿ ಇನ್ ದಿನ ವಿಡಿಯೋ ಹೆಂಗೆ ನನ್ ಭಾಳ
ಯವ್ವಾ, ಕ್ಯಾಮ್ರಾದ ಹಿಂದೆ ಹಿಡ್ದವ ನನಗೆ ಗೊತ್ತಿರತ್ತೀನಿ ಏನು ಮಾಡ್ತಿರ್ತಿ ಏನಿಲ್ಲ, ಎರಡು ಸಲ ತೋತಿ ಟೇಕ್ ಅಂತ ಹೇಳಿ. ಹೌದು ಇಲ್ಲ? ಕರೆ ಹೇಳ, ಕರೆ ಹೇಳ್ಬಿಡು, ಕರೆ ಹೇಳ್ಬಿಡು.
ಈಗ ಹೆಂಗ್ ಮಾಡೋದಂದೆ?
ಹ್ಯಾಂಗ ಮಾಡೋದು ಬೇಕಾಗಿಲ್ಲ.
ಹಾ,
ಓಕೆ ಓಕೆ ದೋಸ್ತ,
ನಿಮ್ ಏ ದೋಸ್ತ ಅಲ್ಲ, ಅಣ್ಣ ತಂಗಿ ಅಕ್ಕ ತಮ್ಮ ಅದರದ್ರಾಗ ನೀ ದೋಸ್ತ ಹಾಯ್ ಹ್ಞೂ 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 ನೋ.
ನಾವು ಹಿಂಗಲ್ಲ ಇದ ಮಾತು ಕರೆ ಆದ್ರೆ ಸ್ವಲ್ಪ ಪ್ಯಾನ್ ಬಟನ್ ಬಡ್ದು ಬಿಡು. ಭಾಳ ಅಂದ್ರೆ ಭಾಳ ಬೆವ್ರ ಬರ ನನಗೆ.
ಎಲ್ಲಿ ಎಲ್ಲಿ ತಾಗಡೆ ಎತ್ಕೊಡ್ಲೇನ್ರಿ ಒರ್ಸ್ಕೊಳಕ?
ನೀ ಪ್ಯಾನ್ ಬಟನ್ ಎದಕ್ಕೆ ಏನೋ ಹಳ್ಳಿ ಕಾಲದಾಗ ಬೀಸಿದ್ರೆ ಹಂಗೆ ಬೀಸ್ತಿರ್ ಬೀಸು, ಇಲ್ಲಕ ಪ್ಯಾನ್ ಹಚ್ಚು.
ಇಲ್ಲ, ಪ್ಯಾನ್ ಹಚ್ಚಂಗಿಲ್ಲ, ನಂಗೆ ವಿಡಿಯೋ ಮಾಡಕ್ ಡಿಸ್ಟರ್ಬ್ ಆಕೈತಿ.
ಯಾ ವಿಡಿಯೋ ಮಾಡಕ್ಕೆ ಡಿಸ್ಟರ್ಬ್ ಆಗೈತೆ ಅಂದ್ರೆ ಬೆವ್ರ ಹನಿ ಬರೋದೈತು ದೇವ್ರ ಹಚ್ಚದನ.
ಇಂಥ ಥಂಡೆ ಬ್ಯಾವ್ರ ಬಂದೈತ ನಗತಾರ ಇಲ್ಲಿ, ಮಳೆಗಾಲ ಐತಿ ಇದು.
ತಂಡಿ ಏ ತಂಡಿ ನಿನಗೆ ಹಿಡಿಯೋದೈತಿ ಹೌದಾ?
ಹ್ಮ್
ನೋಡೋರು ಗೊತ್ತಾಗತ್ತೆ ತಂಡಿ ಹಿಡಿಯೋದು ನಮ್ಗೈತಿ. ಬೆವ್ ನೋಡ್ರಿಪ್ಪ, ಬೆವ್ರ ಬೆವ್ರ ಕಾಣತಿಲ್ಲ ನೋಡ್ರಿ ಈಗ, ಬೆವ್ರ ಕಾಣತಿಲ್ಲ ನೋಡ್ರಿ ಈಗ.
ನಿಮ್ ಬೆವ್ರ ಕಾಣತೈತನ ಅವ್ರಿಗೆ? ಎಲ್ಲಿ ಕಾಣತೈತಿ ನೋಡ್, ಎಲ್ಲೈತಿ ಎಲ್ಲೈತಿ ನೋಡ್ ನೋಡ್.
ಬಿಡ್ರಿ ಅದನ್ನ. ಚಾಲು ಮಾಡು ಸ್ವಲ್ಪ, ಫ್ಯಾನ್ ಚಾಲು ಮಾಡು. ಶೆಣೆ ಬಂಗಾರ ರೂಪ್ ಚಾಲು ಮಾಡು, ಚಾಲು ಮಾಡು. ಹಾಂ, ಸ್ವಲ್ಪ ಮುಖ ಸ್ವಲ್ಪ ಟರ್ನ್, ಸ್ವಲ್ಪ ಸ್ವಲ್ಪ ಅದ್ರದ್ದು ಮರ ನಿಂದಲ್ಲ, ಅದ್ರ ತರ್ಬು ಸ್ವಲ್ಪ ತಿರುವು.
ಯಾರ್ದು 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 ಎಲ್ಲ ಸಿಕ್ಕೊಂಡೈತ್ರಿ ಅದು.
ಎಲ್ಲಿ ಶ ಬಿಡು ಬಿಡು ಸಾಕು ಬಿಡು. ಬರ್ ಕೂಲ್ ಸ್ಟಾರ್ಟ್ ಬಾ ಕಮ್ ಹೇಳ.
ಸೌಂಡ್ ಕೇಳತ್ತಲ್ಲ. ಹ್ಮ್ ಹೇಳ್ರಿ.
ಭಾಳ ದಿವಸ ಆತು ನಾವು ವಿಡಿಯೋ ಮಾಡಿರಲಿಲ್ಲ.
ಹ್ಮ್
ಯಾಕಪ್ಪ ಅಂತಂದ್ರೆ ನಾವು ಡೆಲ್ಲಿಯಿಂದ ಲೀವ್ ಹೋದ್ವಿ. ಲೀವ್ ಹೋದ್ಮೇಲೆ ಈಕೆ ಭಾಳ ಭರವಸೆ ಹೆಣ್ಮಗಳ, ಏ ವಿಡಿಯೋ ಮಾಡೋಣ್ರಿ ಹಾಂಗ್ರಿ ಹಿಂಗ್ರಿ ಅಂತಂದು ಹೊಲ್ದಾಗ ಮಾಡೋಣ್ರಿ, ಹೊಲಕ್ಕೆ ಹೋಗೋಣ್ರಿ, ಎತ್ತಿನ ಗಾಡಿ ತೊಗೊಂಡ್ರಿ, ಎತ್ತು ಕಟ್ಟೋಣ್ರಿ, ಲುಂಗಿ ಕಟ್ಟಕ್ರೆ ಹೊಲ ಹಾಕ್ತೀವಿ, ಸೀರೆ ಹಿಡ್ಕೊಂಡು ಫೋಟೋ ಹೊಡಿಯೋಣ್ರಿ, ಹಂಗ್ರಿ ಹಿಂಗ್ರಿ ಅಂತ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗೋಣ್ರಿ ಅಂತೇಳಿ ಭಾಳ ಹವಾಯಿ ಕರ್ಕೊಂಡು ಹೋದ್ಲು.
ಹೊಲ್ದಾಗ ಮಾಡೋನ್ರಿ, ಅಲ್ಲಿ ಮಾಡೋನ್ರಿ, ಬುತ್ತಿ ಕಟ್ಕೊಂಡ್ ಹೊಲಕ್ ಬರ್ತೇನ್ರಿ.
ಅಲ್ಲಿ ನೋಡಿದ್ರೆ ತನಗೆ ಪುರ್ಸತ್ತಿಲ್ಲ.
ಅಲ್ಲಿ ಹೋಗಿ ನೀ ಯಾರ ನಾ ಯಾರ
ಆಕಿ ನೋಡಿದ್ರೆ ಪಾಪ ಆಕಿ ಕೆಲಸ ಮಾಡೋದು ನೋಡಿದ್ರೆ ನನಗೆ ಮನಸ್ಸು ಬರಬಾರ್ದು, ಏನಪ್ಪ ಆಕಿ ಕೆಲ ವಿಡಿಯೋ ಮಾಡಕ್ಕೆ ಕರಿಯಾಕ ಆ ರೀತಿ ವರ್ಕ್ ಇತ್ತು ಆಕಿಗೆ. ಸೊ ಹಿಂಗಾಗಿ ಆಕಿನೂ ವಿಡಿಯೋ ಮಾಡೋಕೆ ಆಗಲಿಲ್ಲ. ಈಗ ಏನೋ ವಿಡಿಯೋ ಮಾಡೋಣ ಅಂತಂದು ನಾನು ಹ್ಞೂ ಅಂದೀನಿ, ಸ್ಟಾರ್ಟ್ ಮಾಡೀವಿ. ಎಷ್ಟು ಜನಕ್ಕೆ ಇಷ್ಟ ಆಗೈತಿ, ಎಷ್ಟು ಜನಕ್ಕೆ ಇಷ್ಟ ಆಗಿಲ್ಲ ಗೊತ್ತಿಲ್ಲ. ಇಷ್ಟ ಆದರೂ ಸರಿ, ಇಷ್ಟ ಆಗಲಿಲ್ಲ ಅಂದ್ರೂ ಸರಿ, ವಿಡಿಯೋವನ್ನು ಲಾಸ್ಟ್ ತನಕ ನೋಡ್ರಿ.
ನೋಡಿ, ಮರಿಬೇಡ್ರಿ just for comedy.
ಓಕೆ, ಏನಿಲ್ಲ, ಒಂದು ಎಂಟರ್ಟೈನ್ಮೆಂಟ್ ಇರ್ತೈತಿ, ಒಂದು ಕಾಮಿಡಿ ಇರುತ್ತೆ ಅಷ್ಟೇ, ಮತ್ತೇನು ಇರಂಗಿಲ್ಲ. ಮತ್ತು ಮುಂದಿನ ಏನೈತಿ ಇವ್ರು ಕೊಡ್ತಾರೆ. ಹ್ಞೂ ತೋ mic start.
Hello hello mic ಕೇಳವಲ್ದು ನಿಮ್ಮ ಮೈಕ್.
ಹ್ಞೂ ಅಲ್ಲ, ನಿಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪಿದೆ, ಮತ್ತೇನೈತಿ?
ಇಲ್ಲ, ಖಾರ ಇದೆ.
ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಮಮ್ಮಿಯವರು ಬರ್ದಾರ, ಹೊರಗೆ ಟಿ ವಿ ನೋಡಕತ್ತಾರ.
ಹಾ, ಇಂಟ್ರಡ್ಯೂಸ್ ಲಾಸ್ಟ್ ಮಾಡೋಣ ಅವ್ರದ್ದು.
ಅವರಿಗೆ ಡೆಲ್ಲಿಯಿಂದ ಬಂದ್ಮೇಲೆ ತ ಟಿ ವಿ ಗಿವಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದೀವಿ, ಓಪನ್ ಮಾಡಿರಲಿಲ್ಲ. ಯಾಕಂದ್ರೆ ನಮ್ಮ ಬೇರೆ ಇದಕ್ಕೆ ಊರಿಗೆ ಶಿಫ್ಟ್ ಆಗೋದಿತ್ತು. ಸೊ ಹೀಗಾಗಿ ಟಿ ವಿ ಬಂದಿಟ್ಟಿದ್ದೀವಿ. ನಿನ್ನೆ ಟಿ ವಿ ಫಿಟ್ ಮಾಡಿದ್ದೀನಿ, ರೀಚಾರ್ಜ್ ಮಾಡಿದ್ದೀನಿ. ಆಕೆ ಹಿಂದಿನ ಬ್ಯಾಲೆನ್ಸ್ ಧಾರಾವಾಹಿಗಳೆಲ್ಲ ಕಂಟಿನ್ಯೂ ಮಾಡತ್ತಾಳ ಅವ. ಈಗ
ಏನಿಲ್ಲ, ಇದು ಮನಿ ನಿಮ್ ಟಿವಿ ಎಲ್ಲ ಶೋಕೇಸು ಒಂದಿನ ಇಂಟ್ರಡ್ಯೂಸ್ ಮಾಡ್ಕೊಡೋನು, ಮನಿ ಟೂರ್ ಮಾಡೋನು.
ಮಾಡೋಣ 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 ಒಂದಿನ ತೋರ್ಸೋನು.
ಹ್ಮ್ ಅದನ್ನೊಂದು ದಿವ್ಸ ಮಾಡೋನು.
ಸೊ ಈಗ ಹಂಗೆ ಸ್ಟಾರ್ಟಿಂಗ್ ವಿಡಿಯೋ ಅಂತೇಳಿ ಮಾಡೀವಿ.
ಆದಷ್ಟು ಇನ್ಮ್ಯಾಗಿಂದ ಒಂದ್ ದಿನ ಒಂದ್ ದಿನ ಬಿಟ್ರೆ ಒಂದ್ ದಿನ, ಇಲ್ಲ ದಿನಾರ ಒಂದೊಂದು ವಿಡಿಯೋ ಮಾಡೋಣ.
ಒಂದಿನ ಒಂದಿನ ಬಿಟ್ರೆ ಒಂದಿನ ಅಂತ ಹೇಳೋಕ್ಕಾಗೋದಿಲ್ಲ.
ಒಟ್ಟ ವಿಡಿಯೋ ಮಾಡಿ ಹಾಕ್ತೇವಿ.
ಸಾಧ್ಯವಾದಷ್ಟು ವಿಡಿಯೋಗಳನ್ನು ಮಾಡಿ ಹಾಕ್ತೀವಿ. ನೀವು
ಆದ್ರ ನೀವು ನೋಡಕ್ ರೆಡಿ ಇರಿ, ನಮ್ ಹೆಂಗಾರ ಇರ್ಲಿ ನಿಮ್ ಕಣ್ಣಿಲ್ಲ ವಿಡಿಯೋ ಹೆಂಗಾರ ಇರ್ಲಿ ನೋಡಕ್ ನೀವು ರೆಡಿ ಇರ್ರಿ.
ರೆಡಿ
ಕಣ್ಣು ಮುಚ್ಕೊಂಡಾರ ನೋಡ್ರಿ, ಕೇಳಿಸ್ಕೊಂಡಾರ ನೋಡ್ರಿ, ಹೆಂಗಾರ ಮಾಡ್ರಿ, ಒಟ್ಟ ನಮ್ಮ ವಿಡಿಯೋ ನೋಡ್ರಿ.
ಅಂದ್ರೆ ಏನಿ ಫೋರ್ಸ್ ಮಾಡೈತಿ ಏನಿ
ಪಾಪ ನೋಡ್ಲಿ ಅಂತ ಹೇಳತ್ತೀನಿ ಸುಮ್ಮ.
ದೊಡ್ಡ ಹೆವಿ ಪಾ.
ಏ ನಮ್ಮಂಗ ಇರ್ತಾರಲ್ಲ, ಹೇಳಿದಲ್ಲ ಟಾಕ್ಸಿಕ್ ಗರ್ಲ್ ಅಂತ, ಗಂಡನ ಜೊತೆ ಜಗಳ.
ಅಲ್ಲ, ಈಗ ಎಲ್ಲರೂ ಏನಂತ ಎಲ್ಲರೂ ಏನಂತಾರೆ ಈಗ, ದಯವಿಟ್ಟು ನಮ್ಮ ವಿಡಿಯೋ ನೋಡ್ರಿ,
ದಯವಿಟ್ಟು ಇಲ್ಲ ನೋಡ್ಬೇಕ, ನೋಡಬೇಕಂತ ನೋಡಬೇಕು.
ಇದು ಒಳ್ಳೇದಲ್ಲ ನೋಡು. ಅಲ್ಲ, ಹಂಗ ಕಾಮಿಡಿ ಮಾಡತ್ತಾಳ, ಏನಿಲ್ಲ. ಆ ವಿಡಿಯೋನ ನೋಡ್ರಿ, ಏನಂತಾರದು,
ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಏನೋ ಒಂದು ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂದ್ರೆ ವಿಡಿಯೋ ಹೋಗ್ಕಾನೋ ಅವ್ರಿಗೆ
ಹೌದು, ಅದ್ ಮಾಡ್ತಾರ ಅವ್ರು. ನೀ ನೀ ಹೇಳ್ರಿ ಮತ್ತೆ.
ಹೇಳ ಮತ್ತದ ಮನ್ಸಲ್ಲಿ ನೀ ಹೇಳ್ಬೇಕದನ.
ಅದು ಲಾಸ್ಟ್ನೇ ನಿಮಗೆ ಬಿಟ್ಕೊಟ್ಟಿ.
ಸಬ್ಸ್ಕ್ರೈಬ್ ಮಾಡ್ರಿ. ಓಕೆ, ಮತ್ತು ಏನಪ್ಪ ಅಂತಂದ್ರೆ ಏನಪ್ಪ ಅಂತಂದ್ರೆ ಏನೂ ಇಲ್ಲಲ್ಲ.
ಹ್ಞೂ, ಏನೂ ಇಲ್ರಿ.
ಓಕೆ, ನೆಕ್ಸ್ಟ್ ವಿಡಿಯೋದಾಗ ಏನಾರ ಏನಾರ ಮತ್ತು
ಈಗ ಹೊಸ ವಿಚಾರಗಳನ್ನು ನಮಗೆ ಅನ್ಸಿದ್ದು
ಹೊಸ ವಿಚಾರಗಳನ್ನು, ಹೊಸ ಮಾತುಗಳನ್ನು ಹಿಂಗೆ ಮಾತಿನ ಚಕಮಕಿ ಹಚ್ಚೋನು.
ಏನಾರ
ನೀವು ಇದೇ ರೀತಿ ಮಾಡ್ತಿದ್ರ ನನಗೆ ಕಾಮೆಂಟ್ ಮಾಡಿರಿ.
ಕಮೆಂಟ್ ಮಾಡ್ರಿ. ಇಲ್ಲ ನಿಮ್ಗೆ ಯಾವ್ದಾರ ಟಾಪಿಕ್ ಸ್ವಲ್ಪ ತಲೆ ಬಂದು ಅಂದ್ರೆ ಹಂಗೆ ಮೆಸೇಜ್ ಮಾಡಿ ಹೇಳ್ರಿ.
ಅಂದ್ರೆ ನೀವು ಲಾಗ್ ಮಾಡ್ದವ್ರು ಹೇಳ್ಬೇಕನ ನೋಡೋಣ ಎಷ್ಟು ಜನ ಹೇಳ್ತಾರ.
ಹೇಳ್ತಾರ, ಸಪೋರ್ಟ್ ಮಾಡ್ತಾರ, ಅಷ್ಟ್ರ ಮೇಲೆ ತಿಳ್ಕೊರಿ.
ಹಾಂ,
ಹ್ಞೂ, ನೀವೇನೋ ಹೊಸಬ್ರದಿರಿ,
ಮೇ ಬಿ ಇರ್ಬೋದೇನೋ. ನಾ ಹೊಸಬ, ಹೌದು ಹೊಸಬರೇ ನಾನು.
ಹೊಸಬ್ರದಿರಿ. ಹಾಂ ರೀ. ಹ್ಞೂ
ಓಕೆ, ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ.
ಹ್ಞೂ
ನಿರಂತರವಾಗಿ ನೋಡ್ತಾ ಇರಿ ಅರ್ಜುನ್ ಸರ್.
ವಾರ್ತಾ ಹೇಳಕತ್ರಿ? ಇಲ್ಲ, ವಾರ್ತಾ ಚಾನಲ್ ಕೊಕ್ಕಿನ ಅಂದ್ರೆ ಹೋಗಕತ್ರ. ಆದ್ರ ಇಲ್ಲೇ ನಿರಂತರ ಹೀಗೂ ಉಂಟೆ
ನಿರಂತರ ಅಂದ್ರೆ ಕಂಟಿನ್ಯೂಸ್ ಆಗಿ ಕಂಟಿನ್ಯೂಸ್ ಆಗಿ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ಕೊಂತೀರಿ ಅಂತ ಹೇಳಕ್ ಹೋಗಿ ಹಂಗೆ ಹೇಳಿನ ಅಷ್ಟೇ.
ಹಂಗ ನಾ ಎಲ್ಲಿ ವಾರ್ತಾ ಮೋಡ್ನಾಗ.
ಓಕೆ, ನೋಡ್ಕೊಂತೀರಿ.
ಹ್ಞೂ,
ವಿಡಿಯೋ ಹಿಂಗೆ ಅಪ್ಲೋಡ್ ಮಾಡ್ತಿರ್ತೀವಿ. ಸುಮ್ಮ ಮಾತಿನ ಕಾಮಿಡಿಗೋಸ್ಕರ ಮಾತು ಹೇಳತ್ತೀವಿ, ಮತ್ತೇನಿಲ್ಲ.
ಜಸ್ಟ್
ನೀವೆಲ್ಲರೂ ನಗ್ತಾ ಇರ್ಬೇಕು. ನಿಮ್ಮ ನಗುನ ನಮ್ಮ ಒಂದು ದೊಡ್ಡ ಖುಷಿ ಕೊಡುತ್ತೆ. ಎಲ್ಲರೂ ನಗ್ತಾ ಇರ್ರಿ.
ಹ್ಞೂ ನಗ್ತಾ ಇರ್ರಿ, ನಗಿಸ್ತಾ ಇರ್ರಿ.
ಓಕೆ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ.
ಹ್ಞೂ, ಬಾಯ್ ಬಾಯ್.
ಬಾಯ್ ಬಾಯ್. ಕಟ್ ಮಾಡಲ್ಲ ಈಗ.